ಕೇವಲ ತನ್ನ ಜಾತಿಗೆ ಸೀಮಿತ ಅಲ್ಲದೆ ಅಲ್ಲದೆ ಇಡೀ ಇವತ್ತು ಇಡೀ ವ್ಯವಸ್ಥೆ ಒಳಗಡೆ ಯಾವ್ಯಾವ ಸಮುದಾಯಗಳಿದ್ದಾವೆ, ಜಾತಿ ಉಪಜಾತಿಗಳಿದ್ದಾವೆ, ಎಲ್ರಿಗೂ ಕೂಡ ರಕ್ಷಣೆ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾ ಹೋರಾಟ ಮಾಡಿದಂಥ ಒಬ್ಬ ಧೀಮಂತ ನಾಯಕ. ಈ ಈ ಚನ್ನಕೃಷ್ಣಪ್ಪ ಇವತ್ತು ಅಪಘಾತದಲ್ಲಿ ತೀರ್ಕೊಂಡಿರುವಂಥದ್ದು ಭಾಳ ಆಘಾತ ತಂದ ತಂದಂಥ ವಿಚಾರ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಭವನದಲ್ಲಿ ಇವತ್ತು ನುಡಿ ನಮನ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಅವರು ಇಡೀ ಕುಟುಂಬಕ್ಕೆ ಅವರ ಸೇವೆಯನ್ನು ಪರಿಗಣಿಸಿ ಇಡೀ ನಾಡಿನ ಎಲ್ಲ ಸಮುದಾಯಗಳು ಇವತ್ತು ಈ ಈ ಸಭೆಯಲ್ಲಿ, ಈ ನುಡಿನಮನ ಸಭೆಯಲ್ಲಿ ಭಾಗವಹಿಸಿ ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೈಚಾರಿಕ ಪ್ರಜ್ಞೆ ಏನಿತ್ತು, ಆಮೇಲೆ ಅದು ವೈಜ್ಞಾನಿಕ ಚಿಂತನೆಗಳೇನಿದ್ವು ಅವೆಲ್ಲ ಮುಂದುವರಿಸಲಿಕ್ಕೆ ಅವ್ರಿಗೆ, ಆ ಕುಟುಂಬಕ್ಕೆ ಮತ್ತು ಅವ್ರಿಗೆಲ್ರಿಗೂ ಕೂಡ ಆ ಚನ್ನಕೃಷ್ಣಪ್ಪನವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬ ಆ ನೋವಿನಿಂದ ಹೊರಗಡೆ ಬರಬೇಕು ಅನ್ನುವಂಥದ್ದು ಒಂದು ಹೇಳ್ತಾ ನನ್ನ ಅವರ ವೈಚಾರಿಕ ಸಿದ್ಧಾಂತಗಳ ಆಧಾರದ ಮೇಲೆ ನಾವೆಲ್ಲ ಹೋರಾಟ ಮಾಡ್ತಾಯಿದ್ವಿ. ಆ ಹೋರಾಟ ಇನ್ನೂ ಕೂಡ ಅದು ಮುಂದುವರಿಸ್ಬೇಕಾಗಿದೆ. ನಾವು ಅವ್ರನ್ನ ಅವರ ಆದರ್ಶಗಳನ್ನು ಪಾಲಿಸೋದ್ರ ಮೂಲಕ ನಾವು ಅವ್ರ ಹೋರಾಟವನ್ನು ನಾವು ಮುಂದುವರಿಸ್ತೀವಿ.
Okay sir.
ನಾವು ನಮ್ಮ ಚನ್ನಕೃಷ್ಣಪ್ಪನವರು ನಾವು ಒಂದು ಇಪ್ಪತ್ತೈದು ವರ್ಷ ಸ್ನೇಹಿತರು. ಇವತ್ತು ಎಲ್ಲೆಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳು ಆಗಿದೆಯೋ ಅಷ್ಟರಲ್ಲೂ ಕಾರಣಕರ್ತರಾಗಿರುವಂಥದ್ದು ನಮ್ಮ ಬಿ ಚನ್ನಕೃಷ್ಣಪ್ಪನವರು. ಯಾಕೆಂದರೆ ಅವ್ರು ನೋಡ್ರೆ ಭಾರಿ ಸಾಧುತ್ವದ ಮನುಷ್ಯ. ಮುಂದೆ ಬಂದರೆ ಒದಿಯಲ್ಲ, ಹಿಂದೆ ಬಂದರೆ ಒದಿಯಲ್ಲ, ಮುಂದೆ ಬಂದರೆ ಆಯಲ್ಲ. ಯಾಕಂದರೆ ಆ ಮನುಷ್ಯ ಹೋರಾಟ ಅಂತ ಕೆಚ್ಚಾಗಿ ನಿಂತ್ಕೊಂಡ್ರೆ ಅದನ್ನು ಮಾತ್ರ ಕೈ ಬಿಡ್ತಾ ಇರಲಿಲ್ಲ. ಅದರಲ್ಲಿ ರಾಜು ಇರಲಿಲ್ಲ. ಯಾಕಂದರೆ ಇವತ್ತು ಹಾಸ್ಟ್ಲು ಮಕ್ಕಳಿಗೆ, ಇವತ್ತು ಪ್ರತಿಯೊಂದು ಮಕ್ಕಳಿಗೂ ಅಂಬೇಡ್ಕರ್ ಸಾಹೇಬರು ಏನು ನಮಗೆ ದಾರಿ ದೀಪವಾಗಿ ತೋರಿಸಿದಾರೋ, ಇವತ್ತು ಪ್ರತಿಯೊಂದು ಹಾಸ್ಟ್ಲಲ್ಲೂ ಅವ್ರ ಮೂಲಭೂತ ಸೌಕರ್ಯ ಏನಿದೆ ಅಂತ ಮಾತಾಡುವಂಥವ್ರು, ವಿಧಾನಸೌಧದಲ್ಲಿ, ವಿಕಾಸಸೌಧದಲ್ಲಿ ಮಾತಾಡುವಂಥ ವ್ಯಕ್ತಿಯಾಗಿದ್ದರು. ಇವತ್ತು ಅವ್ರ ಜೊತೆಯಲ್ಲಿ ನಾನು ಪಳಗಿರೋದ್ರಿಂದ ಪ್ರತಿಯೊಂದು ವಿಷ ವಿಷಯದಲ್ಲೂ ಇವತ್ತು ಸ್ಫೂರ್ತಿ ಸೌಧ ಆಗ್ತಾ ಇರೋದು ಇವರೇ ಬುನಾದಿ. ಅಂದರೆ ತಮ್ಮ ಹದಿಮೂರರಲ್ಲಿ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಕೋಟಿ ಸಿ ಎಂ ಅವರು ಸಿದ್ದರಾಮಯ್ಯ ಅವರು ಅನೌನ್ಸ್ ಮಾಡ್ತಾರೆ. ಆಮೇಲೆ ಬಿ ಜೆ ಪಿ ಸರ್ಕಾರ ಬಂದಾಗ ಬೊಮ್ಮಾಯಿ ಅವರು ಐವತ್ತು ಕೋಟಿ ಅನೌನ್ಸ್ ಮಾಡ್ತಾರೆ. ತಿರ್ಗಾ ಇವಾಗ ಸಿದ್ದರಾಮಯ್ಯ ಅವರು ಎಂಬತ್ತೇಳು ಕೋಟಿ ಅದಕ್ಕೆ ಅನೌನ್ಸ್ ಮಾಡಿದ್ದಾರೆ. ಆ ರೀತಿಯಾದ ಕೆಲಸ. ಯಾಕಂದರೆ ಶಾಶ್ವತವಾಗಿ ಮಕ್ಕಳು ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ತಿಳ್ಕೊಳ್ಳೋಂಥ ಜ್ಞಾನ ತುಂಬುವಂಥ ವ್ಯಕ್ತಿ ನಮ್ಮ ಬಿ ಚನ್ನಕೃಷ್ಣಪ್ಪನವರು. ಭಾರಿ ಪ್ರೀತಿಯಾಗಿ ನಾವು ಸ್ನೇಹಿತರಾಗಿ ಒಂದು ಎಲ್ಲ ಕಷ್ಟ ಸುಖದಲ್ಲಿ ನಾವು ಬೆಳೆದವರು. ಒಂದು ಕರ್ನಾಟಕ ದಲಿತ ಸಂಘಟನೆಗಳ ಮಹಾ ಒಕ್ಕೂಟ ಮಾಡಿಕೊಂಡು ಆ ವಿಶೇಷವಾಗಿ ನಡೆದಂಥವ್ರು. ಅವರಿಗೆ, ಅವ್ರ ಕುಟುಂಬಕ್ಕೆ ಶಾಂತಿ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ಕೊಂಡು.
ಸಮಾರಂಭ.
ನಮಗೆ ಅಣ್ಣ ತುಂಬ ಆತ್ಮೀಯ, ಒಂದು ನಮ್ಮ ಕುಟುಂಬದ ಒಬ್ಬ ಸದಸ್ಯರಾಗಿ ಇದ್ದರು. ಜೊತೆಗೆ ಹೆಣ್ಮಕ್ಳ ಬಗ್ಗೆ ತುಂಬ ಕಾಳಜಿ, ಸಮುದಾಯ ಅಂತಲ್ಲ ಎಲ್ಲ ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ, ಎಲ್ಲ ಸಮುದಾಯದ ಸಮಸ್ಯೆಗಳನ್ನ ತಗೊಳ್ತಾ ಇದ್ರು. ಅವ್ರ ಹಿಂದೆ ನಾನಿದ್ದೀನಿ, ಧೈರ್ಯವಾಗಿ ಮುನ್ನುಗ್ಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನವಾದಂಥ ಹಕ್ಕುಗಳನ್ನ ಕೊಟ್ಟಿದ್ದಾರೆ, ನೀವು ಎದೆಗುಂದಬಾರ್ದಮ್ಮ ಅಂತೇಳಿ ಧೈರ್ಯವಾಗಿ ಯಾರೇ ಸೋತಂತ ನಿರಾಶರಾದಂಥ ಹೆಣ್ಮಕ್ಳ ಪರವಾಗಿ ನಿಂತಿದ್ರು. ಜೊತೆಗೆ ಈಗ ಅಣ್ಣ ಹೇಳ್ದಂಗೆ ಎಲ್ಲೆಲ್ಲಿ ಅಂಬೇಡ್ಕರ್ ಪ್ರತಿಮೆ ಇದೆ ಎಲ್ಲಕ್ಕೂ ಅವರೇ ಕಾರಣಕರ್ತರು ಅಂತ ಹೇಳ್ಬೋದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಡಿ ಸಿ ಆಫೀಸ್ ಮುಂದೆ ಈ ತಿಂಗಳು ಇಪ್ಪತ್ತೆಂಟಕ್ಕೆ ಇನಾಗ್ರೇಷನ್ ಇತ್ತು. ಸಿದ್ದರಾಮಯ್ಯನವರು ಸಿ ಎಂ ಅವ್ರು ಬರ್ತಾರೆ, ಡೇಟ್ ಕೊಟ್ಟಿಲ್ಲಮ್ಮ ಅಂದ್ರು. ನಾನು ಅವರು ಸಾವಿನ ಸುದ್ದಿ ಕೇಳೋಕೆ ಮುಂಚೆ ಸೋಮವಾರ ನಾನು ಅವ್ರ ಬೆಳಗ್ಗೆ ಅವ್ರ ಮನೆಗೆ ಹೋಗಿದ್ವಿ. ಆ ಸಂದರ್ಭದಲ್ಲಿ ಸುಮಾರು ವಿಚಾರಗಳನ್ನ ನಾವು ಚರ್ಚೆ ಮಾಡಿದ್ವಿ. ಅವ್ರ ಧರ್ಮಪತ್ನಿ ಸಹ ಇದ್ರು. ನನಗೆ ಅದು ತುಂಬ ನೋವಿನ ಸಂಗತಿ, ಹೇಳೋಕ್ಕಾಗ್ತಾ ಇಲ್ಲ. ಸಂಘಟನೆನ ಹೇಗೆ ಮುಂದುವರಿಸ್ಬೇಕು, ಒಳ ಮೀಸಲಾತಿ ಬಗ್ಗೆ ತುಂಬ ಕಾಳಜಿ ವಹಿಸಿದ್ರು, ಸಮುದಾಯದ ಬಗ್ಗೆ. ಜೊತೆಗೆ ಆ ಏನು ನಮ್ಮ ಈಗ ಈಗ ಈಗಿನ ಸರ್ಕಾರದಲ್ಲಿ ಏನೆಲ್ಲ ಸೌಲಭ್ಯಗಳಿದ್ದಾವೆ ಅದನ್ನ ಸಮುದಾಯಕ್ಕೆ ತಲುಪಿಸುವಂಥ ಕೆಲಸ ಮಾಡಬೇಕು. ನಾವೆಲ್ಲರೂ ಕೂಡ ಬಡವ್ರ ಪರ ನಿಲ್ಲಬೇಕು, ಬಡವ್ರ ಪರ ಧ್ವನಿ ಎತ್ತಬೇಕು ಅಂತೇಳಿ ತುಂಬ ಚೆನ್ನಾಗಿ ಅವರು ವಿಚಾರಗಳನ್ನ ಮಾತಾಡಿದ್ರು. ಮತ್ತೆ ಡಿ ಸಿ ಆಫೀಸ್ ಮುಂದೆ ಕಾರ್ಯಕ್ರಮ ತುಂಬ ಗ್ರ್ಯಾಂಡಾಗಿ ಮಾಡ್ಬೇಕಂತ ಇದ್ವಿ. ಇಡೀ ಜಿಲ್ಲೆಯಲ್ಲೇ ಒಂದು ಆದರ್ಶಮಯವಾಗಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಾರ್ಯಕ್ರಮ ಸಕ್ಸಸ್ ಆಗ್ಬೇಕಂತೇಳಿ ತುಂಬ ಹೊತ್ತು ನಾವು ಚರ್ಚೆ ಮಾಡಿದ್ವಿ. ಸೊ ಆ ಸುದ್ದಿ ನಮಗೆ ಅರಸ್ಕೊಳಕ್ ಆಗ್ತಾ ಇಲ್ಲ, ಬಟ್ ಅಣ್ಣ ನಮ್ಮ ಜೊತೆಲಿ ಇದ್ದಾರೆ, ಈಗಲೂ ಸಮುದಾಯದೊಟ್ಟಿಗೆ ಇದ್ದಾರೆ. ಅವರ ಆದರ್ಶ, ಅವರ ಸಂಘಟನೆ, ಅವರ ಆಸೆಗಳು ಯಾವಾಗಲೂ ಸದಾ ನೆರವೇರಲಿ. ಇನ್ನು ಮುಂದಿನ ದಿನದಲ್ಲೂ ಕೂಡ ಸಮುದಾಯಕ್ಕೆ ಅದೇ ನಿಟ್ಟಿನಲ್ಲಿ ಏನಿಗೆ ಅವರ ಅಣ್ಣ ಇದ್ರು, ಇನ್ನು ಮುಂದೇನು ಡಬಲ್ ಆಗಿ ಅವರೆಲ್ಲರೊಟ್ಟಿಗೆ ಎಲ್ಲರ ಹೃದಯದಲ್ಲಿ ಇದ್ದು ಕಾರ್ಯವನ್ನ ಮಾಡ್ತಾರಂತ ನಾವು ವಿಶ್ವಾಸ ಇಟ್ಟಿದ್ದೇವೆ. ಜೈ ಭೀಮ್. ಎಸ್.